ನಮಸ್ಕಾರ ಸ್ನೇಹಿತರೆ, ವಿಮಾನವನ್ನು ಕಂಡುಹಿಡಿದ ರೈಟ್ ಸಹೋದರರಿಂದ ಪ್ರೇರಣೆ ಮತ್ತು ಸ್ಫೂರ್ತಿದಾಯಕ ಕತೆ. ಇವತ್ತಿನ ಕಥೆಯಲ್ಲಿ ನಾವು ರೈಟ್ ಬ್ರದರ್ಸ್ ಹೇಗೆ success ಅನ್ನು ಸಾಧಿಸಿದ್ರು ಅನ್ನೋದ್ರ ಬಗ್ಗೆ ನೋಡೋಣ. ರೈಟ್ ಬ್ರದರ್ಸ್ ಅವರ ಜೀವನ ಹೇಗಿತ್ತಂದ್ರೆ, ಚಿಕ್ಕವರಿದ್ದಾಗಿಂದ ಅವರು ಹಕ್ಕಿಗಳು ನೋಡೋದು, ಆಟ ಆಡೋದು, ಇದೇ ಅವರ ಜೀವನದ ನಿತ್ಯದ ಆಟವಾಗಿತ್ತು. ಒಂದು ದಿನ ಅವರ ತಂದೆಯವರಿಗೆ ಬಂದು ಒಂದು ಹಾರುವ ಆಟಿಕೆಯನ್ನು ಕೊಡ್ತಾರೆ. ಅಲ್ಲಿಂದ ಅವರ ಜೀವನ ಕೇವಲ ಮತ್ತೆ ಸಂಪೂರ್ಣವಾಗಿ ಹಾರುವ ಆಟಿಕೆ ಜೊತೆಲಿ ಆಟ ಆಡುವುದೇ ಆಗುತ್ತದೆ. ಸ್ನೇಹಿತರೆ, ಕೇವಲ ವಿಮಾನವನ್ನು ರೈಟ್ ಬ್ರದರ್ಸ್ ಅವರು ಮಾತ್ರ ಕಂಡುಹಿಡಿಯಲು ಪ್ರಯತ್ನ ಪಟ್ಟಿಲ್ಲ. ಅವರಿಗಿಂತ ಮುಂಚೆ ಶತಮಾನಗಳಿಂದ ಶತಮಾನಗಳವರೆಗೆ ಅನೇಕ ಜನರು ವಿಮಾನ ಆವಿಷ್ಕರಿಸಲು ಪ್ರಯತ್ನ ಮಾಡ್ತಿದ್ರು. ಆದ್ರೆ ರೈಟ್ ಬ್ರದರ್ಸ್ ಹೇಗೆ ಗುರಿಯನ್ನು ಸಾಧಿಸಿದ್ರು ಮತ್ತು ಇತರರು ಅಲ್ಲ? ಮೊದಲನೇದಾಗಿ imagination without limitations. Wright brothers ಅವರ ಕಲ್ಪನೆಗೆ ಯಾವುದು ಇತಿಮಿತಿಗಳಿರಲಿಲ್ಲ. ಅವರ ಪರಿಶ್ರಮ ಕೇವಲ ಹಕ್ಕಿಯಂತೆ ಹಾರೋದಾಗಿತ್ತು. ಇತಿಮಿತಿ ಇಲ್ಲದೆ ಅವರು ಪ್ರಯತ್ನ ಪಡ್ತಾ ಇದ್ರು ಸಂಪೂರ್ಣವಾಗಿ. ಇತರರು ಅವರ ಉದ್ದೇಶ ಏನಾಗಿತ್ತಂದ್ರೆ, ನಾವು ಈ ಪ್ರಾಜೆಕ್ಟ್ ಅನ್ನು ಮಾಡಿದ್ರೆ ನಾವು ಇಂತಿಷ್ಟು ದುಡ್ಡು ಗಳಿಸಬಹುದು, ಇಲ್ಲ ಅಂದ್ರೆ ನಾವು ಏನನ್ನಾದ್ರೂ ಪಡಿಬಹುದು ಸರ್ಕಾರದಿಂದ, ಇಲ್ಲ ನೊಬೆಲ್ ಪ್ರೈಸ್ ಅನ್ನು ಪಡಿಬಹುದಾಗಿದೆ ಅನ್ನೋದಾಗಿತ್ತು. ಆದ್ರೆ ರೈಟ್ ಬ್ರದರ್ಸ್ ಅವರ ಗುರಿಯಾಗಿತ್ತು, ನಾವು ಈ ವಿಮಾನವನ್ನು ಕಂಡುಹಿಡಿಯೋದ್ರಿಂದ ಜಗತ್ತಿಗೆ ಒಂದು ಕೊಡುಗೆ ಕೊಡಬಹುದು, ಮಾನವ ಜನಾಂಗ ಇದರಿಂದ ಶಾಶ್ವತವಾಗಿ ಒಂದು ಉಪಯುಕ್ತತೆಯನ್ನು ಪಡೆಯೋತನ ವಿಶ್ವಾಸ ಅವ್ರದ್ದಾಗಿತ್ತು. ಇತರರು ಕೇವಲ ಕಾಲಕ್ರಮೇಣ ವಿಮಾನವನ್ನು ಕಂಡುಹಿಡಿಯೋದ್ರಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ರು. ಆದ್ರೆ ರೈಟ್ ಬ್ರದರ್ಸ್ ಅವರು ಹುಟ್ಟಿನಿಂದಲೇ, ಚಿಕ್ಕವನಿಂದಲೇ ಅವರು ಇದರ ಬಗ್ಗೆ ತುಂಬಾ ಒಲವು ಬೆಳೆಸ್ಕೊಂಡಿದ್ದರು. ಹಕ್ಕಿಗಳು ನೋಡೋದ್ರಿಂದ ಹಿಡಿದುಕೊಂಡು ಅವ್ರ ತಂದೆ ಕೊಟ್ಟಂತ ಹಾರುವ ಆಟಿಕೆಯಿಂದ, ಅಲ್ಲಿಂದ ಅವರು ಆ ಹಾರುವ ಆಟಿಕೆಯನ್ನು ನಿಜವಾಗ್ಲೂ ಹಾರುವ ವಿಮಾನವನ್ನು ಮಾಡಿದ್ದು ಹೇಗಂದ್ರೆ, ಅವರು ಪ್ರತಿ ಫೇಲ್ಯೂರ್ ನಂತರ ಸತತವಾಗಿ ತಮ್ಮ ಪ್ರಯತ್ನದಲ್ಲಿ ವಿಶ್ವಾಸವನ್ನು ಕಳೆದುಕೊಳ್ಳದೆ ಪರಿಶ್ರಮ ಮಾಡ್ತಾ ಇದ್ದದ್ದು ಅವರ ಯಶಸ್ಸಿನ ಗುಟ್ಟಾಗಿತ್ತು. ಸ್ನೇಹಿತರೆ, ಇದರಲ್ಲಿ ಕಲಿಯುವಂತ ಪಾಠ ಏನಂದ್ರೆ, ನಮ್ಮ ಕಲ್ಪನೆ ನಮ್ಮನ್ನ ಗುರಿಯಡೆಗೆ ಒಯ್ಯುತ್ತದೆ ಮತ್ತು ನಮ್ಮ ಮಾಡುವ ಪ್ರಯತ್ನ ಈ ಮಾನವ ಜನಾಂಗಕ್ಕೆ ಉಪಯೋಗ ಆಗುವಂತದ್ದಾಗಿರಬೇಕು. ಪ್ರತಿ ಒಂದರಲ್ಲಿ ನಾವು ಸಂಪೂರ್ಣವಾಗಿ 100ಕ್ಕೆ 100ರಷ್ಟು ತೊಡಗಿಸ್ಕೊಳ್ಬೇಕು ಹಾಗೂ ಪ್ರತಿ ಫೇಲ್ಯೂರ್ ನಂತರ ನಾವು ಅಷ್ಟೇ ಸದೃಢವಾಗಿ ಹೊರಹೊಮ್ಮಬೇಕು. Thank you ಸ್ನೇಹಿತರೆ.